ನಮಸ್ಕಾರ, ನಾನು ಹಣಮಂತ ಮೊಟ್ಟೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೀದರ್ ಜಿಲ್ಲಾಧ್ಯಕ್ಷ. ಇಂದು ನಾವು ಬೀದರ್ ಜಿಲ್ಲೆಯ ಪ್ರಾದೇಶಿಕ ಅರಣ್ಯ ವಿಭಾಗ ಮತ್ತು ಸಾಮಾಜಿಕ ಅರಣ್ಯ ವಿಭಾಗ ಬೀದರ್ ಈ ಕಚೇರಿಯಲ್ಲಿದ್ದೇವೆ. ಉದ್ದೇಶ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಅದಕ್ಕಿಂತ ಮೊದಲ ಏನು ಅರಣ್ಯ ಇಲಾಖೆ ಒತ್ತುವರಿ ಮಾಡಿಕೊಂಡು ಸಾಗುವಳಿ ಮಾಡ್ತಾ ಇದ್ರು, ಅದನ್ನ ಅವ್ರ ಹೆಸರಲ್ಲಿ ಮಾಲೀಕತ್ವ ಕೊಡ್ಬೇಕಂತಂದು ಹೇಳಿ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಮತ್ತೆ ಹತ್ತೊಂಬತ್ತು ನೂರ ತೊಂಬತ್ತೇಳು ಇವೆಲ್ಲ ಏನು ಇಂಥ ಇಸ್ವಿಯಲ್ಲಿ ಸರ್ಕಾರ ಏನು ಮಾಡಿತ್ತು ಅದನ್ನು ಸರ್ವೆ ಮಾಡಿ ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆ ಜಂಟಿ ಸರ್ವೆ ಮಾಡಿ ವರದಿ ಸಲ್ಲಿಸ್ರಿ, ಎಷ್ಟು ಜನ ಏನಂತಾರೆ ಅದರಲ್ಲಿ ಸಾಗುವಳಿ ಮಾಡ್ತಾ ಇದ್ದಾರೆ ಮತ್ತು ಎಷ್ಟು ಎಕರೆ ಒತ್ತುವರಿ ಮಾಡ್ಕೊಂಡು ಇದು ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಸರ್ವೆ ಮಾಡಿ ಡಿ ಸಿ ಅವರಿಗೆ ವರದಿ ಸಲ್ಲಿಸಲು ಆದೇಶ ನೀಡಿತ್ತು. ಅದನ್ನ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಎರಡು ನೂರ ಇಪ್ಪತ್ತೊಂದು ಕುಟುಂಬದ ಹೆಸರುಗಳನ್ನು ಮಾತ್ರ ನಂತರ ಇವರು ಸರ್ವೆ ಮಾಡಿ ಡಿ ನೋಟಿಫೈ ಕಟ್ಟಿದ ನಂತರ ಡಿ ಸಿ ಅವರಿಗೆ ಕಳಿಸಿದ್ದಾರೆ. ಇನ್ನು ಉಳಿದ ಸುಮಾರು ಜನ ಬಡ ರೈತರು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಿಗಿಂತ ಮೊದಲಿನಿಂದ ಅವರು ಸಾಗುವಳಿ ಮಾಡ್ತಾ ಇದ್ರು ಕೂಡ ಏನಂತಂದ್ರೆ ಇವ್ರ ಗಮನಕ್ಕೆ ಬಂದಿಲ್ಲ. ಇವರು ತಮ್ಮ ಮನ ಬಂದಂತೆ ಸರ್ವೆ ಮಾಡಿರುವುದು ನಮಗೆ ಕಂಡು ಬಂದಿರುತ್ತದೆ. ಹಾಗಾಗಿ ನಮ್ಮ ಉದ್ದೇಶ ಏನು, ನಿಜವಾದ ಫಲಾನುಭವಿಗಳಿಗೆ ಏನದು ಭೂ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅವ್ರಿಗೆ ಏನಂತಂದ್ರೆ ಆ ಆ ಭೂ ಒತ್ತುವರಿ ಮಾಡ್ಕೊಂಡಂತ ಜಮೀನು ಏನಂತಾರೆ ಅವ್ರಿಗೆ ಮಾಲೀಕತ್ವ ಅವ್ರ ಹೆಸರು ಸೇರಿಸಬೇಕು. ಆ ಉದ್ದೇಶದಿಂದ ನಾವೇನಂತಂದ್ರ ಒಂದು ಜಿಲ್ಲಾಧಿಕಾರಿಗಳಿಗೆ, ಬೀದರ್ ಜಿಲ್ಲಾಧಿಕಾರಿಗಳಿಗೆ ನಾವು ಇಪ್ಪತ್ತೆಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆ ಜಂಟಿ ಸರ್ವೆ ಮಾಡಿರುವುದು ತಪ್ಪಾಗಿರುತ್ತದೆ. ಬಹುತೇಕ ಬಡ ಕುಟುಂಬಗಳ ಕೈ ಬಿಟ್ಟೇನಂತಂದ್ರೆ ಇವರು ಪಟ್ಟಿ ಮಾಡಿರ್ತಾರೆ. ಈಗ ಕಳಿಸಿದಂತಹ ಏನು ಎರಡು ನೂರ ಇಪ್ಪತ್ತೊಂದು ಕುಟುಂಬಗಳ ಪಟ್ಟಿ ಇದೆ, ಅದನ್ನು ಕೂಡಲೇ ತಡೆ ಹಿಡಿದು ಮತ್ತೊಮ್ಮೆ ಸರ್ವೆ ಮಾಡಿ ಯಾರು ನಿಜವಾದ ಫಲಾನುಭವಿಗಳಿದ್ದಾರೆ ಅಂಥವ್ರ ಹೆಸರಿನಿಂದ ನೀವು ಮಾಲೀಕತ್ವ ಮಾಡಿಕೊಡ್ಬೇಕು ಎಂದು ನಾವೇನಂತಂದ್ರ ಮನವಿ ಮಾಡಿಕೊಂಡಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು ಏನ್ ಮಾಡಿದಾರೆ ಅಂತಂದ್ರೆ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಪ್ರಾದೇಶಿಕ ವಿಭಾಗ ಬೀದರ್ ಇವರಿಗೆ ಏನಂತಂದ್ರ ನಾವು ಕೊಟ್ಟಿನ ಏನ ಮನವಿ ಪತ್ರ ಅದ, ಅದರಲ್ಲಿರ್ತಕ್ಕಂತಹ ಅಂಶಗಳನ್ನು ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಅದರಲ್ಲಿರ್ತಕ್ಕಂತಹ ಕುಲ ಅಂಶಗಳನ್ನು ನಿಯಮಾನುಸಾರ ಪ ಪರಿಶೀಲನೆ ಮಾಡಿ ಸೂಕ್ತ ಕ್ರಮ ಕೈಗೊಳ್ಬೇಕಂತಂದು ಮನವಿ ಪತ್ರ. ಬಹಳ ಸಮಸ್ಯೆ ಅವು ಬಂದ ಮೂರು ನಾಲ್ಕು ಬರ್ತಾವ. ಸದರಿ ಮನವಿಯಲ್ಲಿನ ಅಂಶಗಳನ್ನು ನಿಯಮಾನುಸಾರ ಪರಿಶೀಲನೆ ಮಾಡಿ ಸೂಕ್ತ ಕ್ರಮ ಕೈಗೊಂಡು ಅರ್ಜಿದಾರರಿಗೆ ತಾವು ಮಾಹಿತಿ ಕೊಡ್ಬೇಕಂತಂದು ಹೇಳೇನಂತಂದ್ರ ಮಾನ್ಯ ಜಿಲ್ಲಾಧಿಕಾರಿಗಳು ಬರ್ತಾರ. ಏನು ಹದಿನಾಲ್ಕು ತಾರೀಕು ಅಂತಂದ್ರೆ ಗೊತ್ತಾ ಎಷ್ಟು, ಇಪ್ಪತ್ತೊಂದು ತಾರೀಕು. ಏನ್ ಮಾಡಿದಾರ ಇವ್ರು ನಮ್ಮ ಅಧಿಕಾರಿಗಳು ಅಂತಂದು ನೋಡೋಣ. ಗೊತ್ತಾ ವಿಷಯ ಸ್ವಲ್ಪ ಓದ್ತೇನೆ. ಈ ಲೆಟರ್ದಲ್ಲಿ ನಾವು ಬರೆದಂತಹ ವಿಷಯಗಳನ್ನು ಓದ್ತೇವೆ. ವಿಷಯ: ಬಡ ರೈತರು ಸುಮಾರು ದಶಕಗಳಿಂದ ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡು ಭೂ ಸಾಗುವಳಿ ಮಾಡುತ್ತಾ ಬಂದಿರುವ ಅರಣ್ಯ ಭೂಮಿಯನ್ನು ಸಕ್ರಮಗೊಳಿಸಲು ಈಗಾಗಲೇ ತಯಾರಿಸಿದ ಪಟ್ಟಿಯಲ್ಲಿ ಬಹುತೇಕ ಅರ್ಹ ಬಡ ರೈತರ ಹೆಸರುಗಳನ್ನು ಕೈಬಿಟ್ಟು ತಯಾರಿಸಿರುವುದರಿಂದ ಅದನ್ನು ತಡೆ ಹಿಡಿದು ಮತ್ತೊಮ್ಮೆ ಸರ್ವೆ ಮಾಡಿ ವರದಿ ಪಡೆದುಕೊಂಡು ಅರ್ಹ ಬಡ ರೈತರ ಹೆಸರಿಗೆ ಮಾಲೀಕತ್ವ ನೀಡು ನೀಡುವ ಕುರಿತು ಮನವಿ ಅಂತಂದು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಬರೆದಿದ್ದೇವೆ. ಇದರದ್ದು ಕೇಂದ್ರ ಸರ್ಕಾರದ ಆದೇಶ ಹತ್ತೊಂಬತ್ತು ನೂರ ಹತ್ತೊಂಬತ್ತು ನೂರ ತೊಂಬತ್ತಾರು, ತೊಂಬತ್ತೇಳು ಮತ್ತು ಎರಡು ಸಾವಿರದ ಎರಡು ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ದಿನಾಂಕ ಕೇಳುಂಟದಂತ್ರಿ ದಿನಾಂಕ ಇಪ್ಪತ್ತೇಳು ನಾಲ್ಕು ಹತ್ತೊಂಬತ್ತು ನೂರ ಎಂಬತ್ ಎಪ್ಪತ್ತೆಂಟರಕ್ಕಿಂತ ಮುಂಚಿತವಾಗಿ ಬಡ ರೈತರಿಂದ ಒತ್ತುವರಿಯಾದಂತ ಒತ್ತುವರಿಯಾದ ಅರಣ್ಯ ಭೂಮಿಯನ್ನು ಅವರ ಹೆಸರಿಗೆ ಸಕ್ರಮಗೊಳಿಸಿ ಮಾಲೀಕತ್ವ ನೀಡಬೇಕೆಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಆದೇಶ ಹೊರಡಿಸಿತ್ತು.
ಅದರಂತೆ ಬೀದರ್ ಜಿಲ್ಲೆಯಲ್ಲಿ ಕೂಡ ದಿನಾಂಕ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತಮ್ಮ ಅಧ್ಯಕ್ಷ ಅಂದ್ರೆ ಜಿಲ್ಲಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಸಿ ಸಭೆಯಲ್ಲಿ ಮಂಡಿಸಿದ ಎರಡನೇ ವಿಷಯದಂತೆ ಕೃಷಿ ಚಟುವಟಿಕೆಯಲ್ಲಿ ತೊಡಗಿರುವ ಬಡ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಅರಣ್ಯದಲ್ಲಿ ವಾಸಿಸುತ್ತಿರುವ ಕೃಷಿ ಭೂಮಿಯ ಮಾಲೀಕತ್ವವನ್ನು ಮಾಲೀಕತ್ವವನ್ನು ನೀಡುವ ಕುರಿತು ಚರ್ಚೆ ಮಾಡಿ ಮಾಡಿರುತ್ತೀರಿ. ಬೀದರ್ ಜಿಲ್ಲೆಯಾದ್ಯಂತ ಅರಣ್ಯ ಪ್ರದೇಶದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರ ಪೂರ್ವದಲ್ಲಿ ಸುಮಾರು ಸಾವಿರಾರು ಬಡ ರೈತರು ಭೂ ಸಾಗುವಳಿ ಮಾಡುತ್ತಿದ್ದಾರೆ. ಆದರೆ ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆ ಜಂಟಿ ಸರ್ವೆ ಮಾಡಿ ಕೇವಲ ಎರಡು ನೂರ ಇಪ್ಪತ್ತೊಂದು ಕುಟುಂಬಗಳ ಕುಟುಂಬಗಳು ಮಾತ್ರ ಗುರುತಿಸಿ ತಮಗೆ ವರದಿ ಸಲ್ಲಿಸಿರುತ್ತಾರೆ ಅಂತಂದು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಬರೆದಿರ್ತೇವೆ. ಇನ್ನು ಇನ್ನು ಸುಮಾರು ಜನ ಬಡ ರೈತರು, ನಿರ್ಗತಿಕರು ಸದರಿ ಭೂಮಿಯಲ್ಲಿನ ಭೂಮಿ ಸದರಿ ಭೂಮಿಯಲ್ಲಿ ಭೂ ಸಾಗುವಳಿ ಮಾಡಿಕೊಂಡು ಉಪಜೀವನ ಸಾಗಿಸುತ್ತಿರುವ ಭೂ ಸಾಗುವಳಿ ಮಾಡಿಕೊಂಡು ಉಪಜೀವನ ಸಾಗಿಸುತ್ತಿದ್ದಾರೆ. ಆದರೆ ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆ ಜಂಟಿ ಸರ್ವೆ ಮಾಡಿ ತಮಗೆ ಸಲ್ಲಿಸಿರುವ ವರದಿ ವರದಿಯಲ್ಲಿ ಬಹುತೇಕ ಬಡ ರೈತರ ಹೆಸರುಗಳನ್ನು ಕೈಬಿಟ್ಟು ಶ್ರೀಮಂತರ, ಪ್ರಭಾವಿ ವ್ಯಕ್ತಿಗಳು ಮತ್ತು ಹಾಗೂ ರಾಜಕಾರಣಿಗಳ ಹೆಸರುಗಳ ಪಟ್ಟಿ ಮಾಡಿ ವರದಿ ಸಲ್ಲಿಸಿರುತ್ತಾರೆ. ಬಹುತೇಕ ನಮಗೆ ಬಹಳ ಅನ್ಯಾಯವಾಗಿದೆ ಎಂದು ಅರ್ಹ ಬಡ ರೈತರು ನಮ್ಮ KRS ಪಕ್ಷದ ಗಮನಕ್ಕೆ ತಂದೆ ತಂದೆ ಗಳ ಎಂದು ಅವರು ಅಳಲು ತೊಡಗ ತೊಡಗಿದ್ದಾರೆ. ಉದಾಹರಣೆಗೆ ಬೀದರ್ ತಾಲೂಕಿನ ಮೈಲೂರು ಗ್ರಾಮದ ಸರ್ವೆ ನಂಬರ್ ಅರವತ್ತ ಐದು ಒಂದು ಭಾಗದಲ್ಲಿ ವಿಸ್ತೀರ್ಣ ಒಂದು ಎಕರೆ ಜೀರೋ ಗುಂಟೆ ಜಮೀನಿನಲ್ಲಿ ಮಲ್ಲಿಕಾರ್ಜುನ್ ತಂದೆ ತೇಜಪ್ಪ ಸಾಕಿನ ಅಮಲಾಪುರ್, ತಾಲೂಕು ಜಿಲ್ಲಾ ಬೀದರ್ ಇವರ ತನ್ ಇವರ ತಂದೆ ಸುಮಾರು ಐವತ್ತೈದು ಅರವತ್ತು ವರ್ಷಗಳಿಂದ ಭೂ ಸಾಗುವಳಿ ಮಾಡುತ್ತಾ ಬಂದಿರ್ತಾರೆ. ಆದರೆ ಇವರ ಹೆಸರು ಸದರಿ ಪಟ್ಟಿಯಲ್ಲಿ ಇರುವುದಿಲ್ಲ. ಯಾಕೆ? ಇವರು ಬಡ ಕುಟುಂಬ ರೈತರ ಬಡ ಕುಟುಂಬ ರೈತ, ಹಾಗಾಗಿ ಇವರ ಹೆಸರು ಕೈ ಬಿಟ್ಟಿರುವುದು ಎದ್ದು ಕಾಣುತ್ತದೆ. ಜಿಲ್ಲಾದ್ಯಂತ ಇದೇ ರೀತಿ ಬಡ ರೈತರ ಹೆಸರು ಕೈಬಿಟ್ಟಿರುತ್ತಾರೆ. ಆದ್ದರಿಂದ ದಯಾಳುಗಳಾದ ತಾವು ಮೇಲೆ ತಿಳಿಸಿದ ವಿಷಯ ಗಂಭೀರವಾಗಿ ಪರಿಗಣಿಸಿ ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆ ಈಗಾಗಲೇ ಜ ಜಂಟಿ ಸರ್ವೆ ಮಾಡಿ ತಮಗೆ ಸಲ್ಲಿಸಿರುವ ವರದಿಯನ್ನು ಕೂಡಲೇ ತಡೆ ಹಿಡಿದು ಅರ್ಹ ಬಡ ರೈತರ ಹಿತದೃಷ್ಟಿಯಿಂದ ಹಾಗೂ ಇವರಿಗೆ ಅನ್ಯಾಯವಾಗದಂತೆ ಮತ್ತೊಮ್ಮೆ ಸರ್ವೆ ಮಾಡಿ ವರದಿ ಸಲ್ಲಿಸಲು ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆಗೆ ಕೂಡಲೇ ನಿರ್ದೇಶನ ನೀಡಬೇಕೆಂದು ಬಡ ರೈತ ರೈತರ ಪರವಾಗಿ KRS ಪಕ್ಷ ಏನಂತಂದ್ರೆ ಮನವಿ ಮಾಡಿಕೊಂಡಿದ್ದಕ್ಕ ಇವರು ಮಾನ್ಯ ಜಿಲ್ಲಾಧಿಕಾರಿಗಳೇನಂತಂದ್ರೆ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಇವರಿಗೆ ಮನವಿ ಸಲ್ಲಿಸಿರ್ತಾರೆ. ಈಗ ಮಾನ್ಯ ಜಿಲ್ಲಾಧಿಕಾರಿಗಳು ಇವರಿಗೇನ ಪತ್ರ ಬರೆದ ನಂತರ ಇವರು ಈ ಇಲಾಖೆಯಲ್ಲಿ ಏನು ಕೆಲಸ ಮಾಡಿದ್ದಾರೆ, ಇದಕ್ಕೆ ಯಾವ್ದು ಕ್ರಮ ತಗೊಂಡಿದ್ದಾರೆ ಅಂತಂತದನ್ನು ಈಗ ನಾವು ನೋಡ್ಬೇಕಾಗ್ಯದ. ಅದು ಮತ್ತೆ ನಿಮಗೆ ಲೈವ್ನಲ್ಲಿ ಕೂಡ ಇವರು ಮಾಡಿದಂತಹ ಏನು ಮಾಡಿದ್ದಾರೆ, ಏನು ಮಾಡೋರಿದ್ದಾರೆ.
ಮೇಡಮ್ ಮೇಡಮ್ ಮ್ಯಾನೇಜರ್ ಸರ್ ಇದ್ದಾರೆ
ಯಾವ್ದು ಸರ್?
ಕೆಳಗ ಸಿಗ್ನೇಚರ್ ಡೇಟ್ ಅದ ನೋಡಿ ಸರ್, ಮ್ಯಾಲಿಂದ ಎಂಟರ
ಅಂದ್ರೆ ಇದ್ದಿದ್ದೆ ಮಾಡ್ಬಿಡುದು ನಮ್ಗೆ. ನಾವು ಹೈಯರ್ ಆಫೀಸರ್ ಕೇಳ್ರಿಲ್ಲ, ನಾವು ಹೈಯರ್ ಆಫೀಸರ್ ಅಲ್ಲ, ನಾವು ಕ್ಲರ್ಕ್ ಮಂದಿ ಇರ್ತೀವಿ.
ಇಲ್ಲ ಸರ್, ಲೈವ್ ಇರುತ್ತೆ ಸರ್. ಯಾರು ಸರ್ ಯಾರಿದ್ರೆ ನಮ್ದು ಉದ್ದೇಶ ಏನಂದ್ರೆ ನಿಮಗೇನು ಹರಾಸ್ಮೆಂಟ್ ಮಾಡಬೇಕು ಅಂತ ಇರಲ್ಲ.
ಡಿ ಎಫ್
ಹಿಂದೆ ಹಿಂದೆ ಸರ್ ಹೆಡ್ ಆಫೀಸ್.
ಹದಿನಾಲ್ಕು ತಾರೀಕು ಅಂದ್ರೆ ಇವತ್ತಿಗೆ ಇಪ್ಪತ್ತೊಂದು ದಿವಸ ಆಯ್ತು ಸರ್. ಇಪ್ಪತ್ತು ತಾರೀಕನ್ನು ಓದ್ತಾರೆ ಸರ್. ಎಷ್ಟು ಅಂದ್ರೆ ಏಳು ಏಳು ಆರು ವರ್ಷ ಇಪ್ಪತ್ತೊಂದು ಇನ್ನು ಆರು ದಿವಸ. ಅದೇನಿಲ್ಲ ಸರ್, ಸರ್ವೆ ಮಾಡಿ ಮತ್ತೊಂದು ಸರ್ತಿ ನೀವು ಕಂದಾಯ ಇಲಾಖೆ ಇದು ಮಾಡ್ಕೊಂಡು ನಮ್ಮ ಜಿಲ್ಲೆದಾಗ ಎರಡು ನೂರ ಇಪ್ಪತ್ತೊಂದೇ ಕುಟುಂಬದ ಏನಂತಂದ್ರೆ ಇವ್ರು ಪಟ್ಟಿ ಮಾಡಿದ್ದಾರೆ. ಯಾರು ಇವ್ರು ನಿಮ್ಮ ಇಲಾಖೆದವರು ಮತ್ತು ಕಂದಾಯ ಇಲಾಖೆದವರು ಇದು ಮಾಡ್ಯಾರ.
ಏನ್ ಕೊಟ್ಟಿದ್ದಾರೆ?
ಅಂದ್ರೆ ಇಂತಿಷ್ಟು ಸರ್ಕಾರಿನ ಆದೇಶ ಹೊರಡಿಸ್ತಾರೆ. ಹತ್ತೊಂಬತ್ ನೂರ ಎಪ್ಪತ್ತೆಂಟಕ್ಕಿಂತ ಮೊದಲು ಏನ ಅರಣ್ಯ ಭೂಮಿ ಏನಂದ್ರೆ ಒತ್ತುವರಿ ಮಾಡ.
ಇಂದ ಬಂತಂದ್ರೆ ನಾವು ಇಮಿಡಿಯೇಟ್ ಆಗಿ ತಾಲೂಕು ಆಫೀಸರ್ಸ್ಗೆ ಫಾರ್ವರ್ಡ್ ಮಾಡ್ತೀವಿ. ಫಾರ್ವರ್ಡ್ ಮಾಡಿ ಅವರಿಗೆ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ರಿಪೋರ್ಟ್ ಕೊಡ್ರಿ ಅಥವಾ ಫಲಾನುಭವಿಗಳನ್ನ ಗುರುತಿಸಿ ಲಿಸ್ಟ್ ಕೊಡ್ರಿ ಅಂತ ಹೇಳ್ತೀವಿ.
ಹೌದು ಸರ್.
ಅವ್ರೇನು ಲಿಸ್ಟ್ ಕೊಟ್ಟಿರ್ತಾರೆ ಅದನ್ನ ನಾವು
ಹಾ, ಅದು ನಾವು ಏನಂದ್ರೆ ಅದು ಸರಿಯಾಗಿಲ್ಲ ಅಂತ ನಾವು ಹೇಳ್ತಾ ಇದ್ದೇವೆ ಸರ್.
ಹ್ಮ್
ಮತ್ತೆ ಇನ್ನೊಂದು, ಇವರು ಡಿ ಸಿ ಅವ್ರು ಏನ್ ಮಾಡಿದಾರೆ, ಎರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅಂದ್ರೆ ಇವ್ರು ಇದು ಮಾಡಿದ್ರು ಸರ್. ನಿಮಗೆ ಗೊತ್ತಿದೆ, ಮೀಟಿಂಗ್ ಮಾಡ್ಕೊಂಡು ಈ ರೀತಿ ಕಳಿಸ್ರಂದ್ರು.
ಸರಿ.
ಇವ್ರು ಮೊದಲಿನ ಏನ್ ಸರ್ವೆ ಮಾಡಿದ್ದಿತ್ತು ಅದೇ ಲಿಸ್ಟ್ ಕಳ್ಸಿಕ್ರ ಸರ್, ಹೊಸ ಸರ್ವೆ ಮಾಡಿಲ್ಲ ಇವ್ರು.
ಹ್ಮ್ ಅಬ್ಜೆಕ್ಷನ್ ತಗೊಳ್ಬೋದು.
ಅದೇ ಸರ್, ಅದಕ್ಕೆ ಡಿ ಸಿ ಅವ್ರಿಗೆ ಕೊಟ್ಟಿದ್ದೆ. ನಾವು ಬರೋ ತನಕ ನಾವು ಇದು ಇದು ಮತ್ತೊಂದು ಸರ್ತಿ ಪರಿಶೀಲನೆ ಮಾಡುವವರೆಗೆ ತಾವೇನಂತಾರೆ ಈ ಕಳಿಸಿದಂತ ಲಿಸ್ಟ್ ಅಂದ್ರೆ ತಡೆ ಹಿಡಿಬೇಕು.
ಹ್ಮ್ ಇಪ್ಪತ್ತೆಂಟು ನಾಲ್ಕು ಕೊಟ್ರೆ
ಹಾ, ಆ ಡಿ ಸಿ ಅವ್ರು ಇದು ಮಾಡಿದ್ರು.
ಹ್ಮ್
ನಾವಂದ್ರೆ ಇಪ್ಪತ್ತೆಂಟಕ್ಕೆ ನಾವು ಕೊಟ್ಟಿದ್ದೇವೆ, ಇಪ್ಪತ್ತೆಂಟು ಇದೇ ತಿಂಗಳ ಹೋದ ತಿಂಗಳದಾಗ ಕೊಟ್ಟಿದ್ದೇವೆ ನಾವು.
ಹ್ಮ್
ಇಲ್ಲ ಸರ್, ಇನ್ನೂ ಬಂದಿಲ್ಲ, ಇಲ್ಲ ಬಂದಿಲ್ಲ.
ಇನ್ನು ಬಂದಿಲ್ಲ
ಬಂದು ಮುಕ್ತಾಯ ಕೊಟ್ಕೊಡ್ತಾರೆ ನಮಗೆ. ಕುಲಕರ್ಣಿ ಕರೆಯಮ್ಮ
ಫೈವ್ ಜಿ ಅದ ಫೋರ್ ಜಿ ಮಾಡ್ರ.
ಹದಿನಾಲ್ಕು ಐದು ಇವತ್ತು ಇಪ್ಪತ್ತು ಒಂದು
ಒಂದು ಸರ್ ಏಳು ದಿವಸ ಆಗ್ಲತ್ತದ.
ಬರ್ತವೆ, ನಾಳೆ ಬರ್ತಾವ.
ಇಲ್ಲ, ಮೇಲ್ ಮಾಡ್ತಾರಲ್ಲ ಸರ್, ಈಗ ಈಗಾರ ಕೈಲಿ ತಂದು ಕೊಡತ್ತದೇನಿಲ್ಲ, ಮೇಲೆ ಬಂದಿರ್ಬೇಕು, ಯಾರ
ಅಲ್ಲಿ ಕೇಳ್ತೀನಿ, ಕರೆಕ್ಟ್ ರಾಶಿ
ನೋಡ್ಕೊರಿ. ಇಲ್ಲ ನಮ್ದೇನಿಲ್ಲ ಸರ್, ನಿಜವಾದ ಫಲಾನುಭವಿಗಳಿಗೆ ಏನಂತಂದ್ರೆ ಆಗ್ಬೇಕಂಬಂದ್ರೆ ಉದ್ದೇಶ. ಕೆಲವೊಂದು ಇಲ್ಲಿ ಏನ ರಾಜಕಾರಣಿಗಳ ಹಿಂಬಾಲಕರದೇ ಹೆಸರುಗಳನ್ನ ನಾವು ಬೇರೆ ಬೇರೆ ಇದ್ರೊಳಗೆಲ್ಲ ನೋಡಿದೇವೆ ಸರ್.
ಹಂಗಾಗಬಾರ್ದು, ಹಂಗಾಗಬಾರ್ದು.
ನಾವು
ನಿಜವಾದ ಫಲಾನುಭವಿಗಳು ಯಾರು ಯಾರಿರ್ತಾರೆ ಅವ್ರಿಗೆ
ಅವರಿಗೆ ಸಿಗ್ಬೇಕೆಂಬುದೇ ನಮ್ದು ಉದ್ದೇಶ ಸರ್. ಈಗ ನಾವು ಬೇರೆ ಬೇರೆ ಎಲ್ಲ ಸರ್ಕಾರದಿಂದ ಬಂದಂತ ಏನ್ ಸವಲತ್ತುಗಳಿದ್ದಾವ ನಿಜವಾದ ಫಲಾನುಭವಿಗಳಿಗೆ ಏನಂತಂದ್ರೆ
ಇಲ್ಲ.
ಮಾಡಿ ಬಂದಿಲ್ಲ ಸರ್.
ಮೇಲ್ ಮೇಲೆ
ಮೇಲ್ ಮಾಡಿ.
ಮೇಲಿನ ನೋಡ್ರಿ ಮೇಡಮ್ ಸರ್, ಯಾಕಂದ್ರೆ ಮೇಲೆ ಮಾಡ್ತಾರ ಅವ್ರು.
ಇಲ್ಲ ಸರ್, ಮೇಲ್ ಮಾಡೋದು ತಂದೆ ಕೊಡ್ತಾರೆ ಸರ್ ಕೈ. ಈಗ ಬ್ಯಾರೆ ಬೇರೆ ಬಂದೋಗ್ತಾರೆ, ಈಗ ಬಂದಿಲ್ಲ. ನಾ ಬರ್ಕೊ ಎರಡು ಮೂರು ದಿನದಲ್ಲಿ ಕೊಡ್ತಾರೆ. ಸ್ವಲ್ಪ ಲೇಟ್ ಮಾಡಿ ಕೊಡ್ತಾರೆ
ಬಂದ್ಬಿಡಿ, ಬಂದ್ಕೊಳ್ಳಿ ನಾವು.
ನನ್ನ ಫೋನ್ ಲೈವ್ ಬರ್ತದಲ್ರಿ, ಅದ್ರ ನಂಬರ್ ಅದ.
ಕೊಡ್ತಾರೆ ಗ್ಯಾರಂಟಿ.
ನಿಮ್ ಫೋನ್ ಹೇಳಿದ
ನೀವನ್ನ ಮೇಲು ಇನ್ನೊಂದು ಚೆಕ್ ಮಾಡಕ್ ಕೊಡ್ತಾರೆ.
ಮೇಲಿನ ಚೆಕ್ ಮಾಡಿ ಮೇಡಮ್, ಇನ್ನು ಹೊಡೆದಾಗ ಚೆಕ್ ಚೆಕ್ ಮಾಡಿ. ನೀವು ಔಟ್ ಹೊಡೆದಾಗ ಮಾಡಿದ್ರೆ ಸಿಗಲ್ಲ. ಮೊನ್ನೆ ಹಂಗೆ ನಮ್ಗೆ ಆಗಿತ್ತು.
ಇನ್ವರ್ಡ್
ಅಲ್ಲಲ್ಲ, ನಮಗ ಹಾರ್ಡ್ ಕಾಪಿ ಬಂದ್ರೆ ಔಟ್ವರ್ಡ್ ಇನ್ವರ್ಡ್ ಆಗ್ತಾವ್ರಿ.
ಇನ್ವರ್ಡ್ ಆಗ್ತಾವ ಸರ್.
ಮೇಲ್ ಬಂದ್ರೆ ಮೇಲ್ ಆಗಿರ್ತಾವ, ಮೇಲ್ ಬಂದ್ರೆ ಕಟ್ಕಟ್ ಕೊಡ್ತಾರ.
ಹಾ, ಅವ್ರು.
ಇಲ್ಲಿ ಒಂದ್ ಇಲಾಖೆಗೆ ಹೆಸರು ಹೇಳಲ್ಲ. ಅಲ್ಲಿಂದ ಆಲ್ರೆಡಿ ಈಗ ಅವ್ರ ಡಿ ಸಿ ಅವ್ರು ಇದು ಶಿಲವಂತ್ ಸರ್ ಇದು ಶಿಕ್ಷಣ ಕಳ್ಸಿದ್ರು ಸರ್. ಎರಡು ಮೂರಕ್ಕೆ ಕಳ್ಸಿದ್ರು, ಎರಡು ಐದಕ್ಕೆ ಕಳ್ಸ್ಯಾರ ಅವರು. ಮೇಲ್ದಾಗ ಹಾಕಿದಾಗ ಅದ ಇನ್ ಹೊಡೆದಾಗ ಹುಡುಕ್ಲತ್ತಿಲ್ಲ, ಎರಡು ದಿನ ತಿರ್ಗಿಸ್ಯಾರ, ಔಟ್ ಹೊಡೆದಾಗೆ ಹುಡುಕ್ ಕಳ್ಸ್ಯಾರ ನಮಗೆ. ಮತ್ತೊಬ್ಬ ಅವ್ರದ್ದು ಸ್ವಲ್ಪ ನಾಲೆಜ್ ಇದ್ದಿರ ಕರ್ಸ್ನಾಗ ಇವ್ರು ಹುಡ್ಕೊಂಡ್ ನೋಡ್ಕೊಂಡು ಅವ್ರು ಹೇಳಿದ್ರ ಔಟ್ ಹೊಡೆದಾಗ ಯಾಕೆ ಹುಡುಕ್ಲತ್ರಿ, ಬೇರೆ ಕಡೆ ನಿಮ್ಮಲ್ಲಿ ಬಂದದ, ಇನ್ವರ್ಡ್ದಾಗ ಹುಡುಕ್ರಿ ಅಂತಿಲ್ಲ. ನಮ್ಗೆ ಆಗಿದ್ದಾಗಿ ಎರಡು ನಿಮಿಷ ಸಿಕ್ತು. ಅಂದ್ರೆ ಇವರಿಗೆ ಅದ್ರ ಕಡೆ ಇನ್ವರ್ಡ್ದಾಗ ಹುಡುಕ್ರಿ ಎಂಬುದು.
ಮೇ ಮೇಲ್ ಬಂದಿದ್ರೆ ನಾವು ಪ್ರಿಂಟ್ ತೆಗಿತೀವಿ. ಆಮೇಲೆ ಪ್ರಿಂಟ್ ತೆಗೆದು ಮೇಡಮ್ ಮತ್ತು ಆಫೀಸರ್ಸ್ ಇನ್ಷಿಯಲ್ ಕಳಿಸ್ತೀವಿ. ಇನ್ಷಿಯಲ್ ಆದ್ಮೇಲೆ ಇನ್ವರ್ಡ್ ಆಗ್ತದೆ. ಇನ್ವರ್ಡ್ ಆದ್ಮೇಲೆ ಸೆಕ್ಷನ್ ಕ್ಲರ್ಕ್ಗಳು ಬರ್ತಾರೆ. ಅವಾಗ ಅವರು ಆ ಏರಿಯಾಗಳಲ್ಲಿ ಸೆಕ್ಷನ್ ಮಾಡ್ತಾರೆ.
ಇಲ್ಲ, ಅಲ್ಲಿ ಆಗಿನ ಘಟನೆ ಹೇಳಿದ್ರು ಸರ್. ಆ ರೀತಿ ಇಲ್ಲಿ ಈಗ ಅವ್ರು ಎದ್ರಾಗ ಹುಡುಕ್ಲತ್ತಾರ ಸ್ವಲ್ಪ ನೋಡ್ರಿ.
ಏನ್ರಿ
ಸರ್, ಇದು ಮಹೇಶ್ ಅವರು ರಿಪೋರ್ಟಿಂಗ್ ಮಾಡ್ಕೊಂಡಿದ್ದಾರೆ ಸರ್.
ಹ್ಮ್
ಅದು ಒಂದು ಕಾಪಿ ಇದು.
ಕೊಡ್ರಿ
ಇನ್ವರ್ಡ್
ಈಗ ಮೇಡಮ್ ಇಲ್ಲ ಸರ್.
ಮೇಡಮ್ ಸೋಮವಾರ ಬರ್ತಾರೆ, ಬೆಂಗಳೂರು ಮೀಟಿಂಗ್ ಹೋಗಿದ್ದಾರೆ.
ಇದು ಏನದ ನಿಮ್ ಇದ್ರ ಪ್ರಕಾರ ಮತ್ತೊಂದ್ ಸರ್ತಿ ನೀವು ಯಾರಿಗೆ ಬರೀತೀರಿ ಬರ್ರಿ ಸರ್, ಮತ್ತೊಂದ್ ಸರ್ತಿ ಸರ್ವೆ ಆಗ್ಲಿ.
ರೈಟ್,
ಒಂದ್ ವೇಳೆ ಇದು ಸರ್ವೆ ಆಗ್ಲಿಲ್ಲ ಅಂದ್ರೆ ಮತ್ತೆ ಅವ್ರು ಅದೇ ಮಾಡ್ಬೋದು, ಅದೇ ಹಳೆ ರೀತಿ ಮಾಡ್ತಾ ಹೋದ್ರ ಅಂತಾರೆ. ಮತ್ತೆ ನಾವೇನು ಸುಮ್ಮನೆ ಕೊಡಲ್ಲ, ಮತ್ತೆ ನಿಮ್ಗೆ ಎದುರು ಏನಂದ್ರೆ ನಾವು ಕರೆಕ್ಟ್ ತಗೊಂಡ್ ಕೊಡ್ಬೇಕಾಯ್ತು.
ಹಾಂ,
ಒಟ್ಟಾಗ ನಾ ಬಡ ಜನಗಳು ಏನ್ ನಿಜವಾಗಿ ಏನಂದ್ರೆ ಅಷ್ಟು ವರ್ಷದ ಮಾಡ್ಕೋತಾ ಬಂದ್ರಲ್ಲ ಅಂತವ್ರಿಗೆ ಏನಂದ್ರೆ ಒಂದು ಸರ್ಕಾರದ ಸವಲತ್ತುಗಳು ಮುಟ್ಲಿ ಎಂಬುದೇ ಉದ್ದೇಶ. ಈಗ ಅದು ಬಂದಿಲ್ಲ ಅಂದ್ರೆ ಬಂದ ತಕ್ಷಣ ಅಂತಾರೆ ಸ್ವಲ್ಪ ನೀವು ಮತ್ತೊಮ್ಮೆ ಹುಡುಕ್ಲಕ್ ಹೋಗ್ಯಾರಲ್ಲ
ಬಂದ ತಕ್ಷಣ ಕ್ರಮ ಕ್ರಮ ತೆಗೆದುಕೊಳ್ತೀನಿ.
ಡಿ ಸಿ ಅವ್ರನ್ನ ಬರ್ದಾರ ನೋಡ್ರಿ ಸ್ವಲ್ಪ ಇದನ್ನ ಸ್ವಲ್ಪ ಇದು ಮಾಡ್ಕೊಳ ಮೇಡಮ್ ಮತ್ತೊಂದ್ ಸರ್ತಿ ಮೇಲ್ ಚೆಕ್ ಮಾಡ್ತಾನೆ ನಾನು.
ಹೋಗಿದೆ.
ಅದು ಒಂದು ನೀವು ಸರ್ವೆ ಮಾಡಿದ್ರೆ ಒಂದು ದೊಡ್ಡ ಕಥೆನೇ ಅದ ನೋಡ್ರಿ ಸರ್, ಅದು ಡೀಮ್ಡ್ ಫಾರೆಸ್ಟ್.
ಹ್ಮ್ ಹ್ಮ್
ಅದು ಎಲ್ಲೋ ಕುಂತ ಒಂದು ಉದಾಹರಣೆ ಒಬ್ರು ಕತೆ ಹೇಳ್ಯಾರ ಸರ್. ಅದಕ್ಕೆ ಒಂದು ಕಂದಾಯ ರಾಜ್ಯ ಕಂದಾಯ ಇಲಾಖೆದವರು ತಿಪ್ಪಿಗುಂಡಿನ ಸರ್ವೆ ಮಾಡ್ರಂತಂದ್ರೆ ಇವ್ರು ತಲಾಟೆ ಗಿರ್ದಾರ್ಗಳು ಮನೆ ಕುಂತಲ್ಲೇ ಸರ್ವೆ ಮಾಡಿದ್ರೆ ನಮ್ಗೆ ರಾಜರ್ಕಿಂತ ಹೆಚ್ಚಿಗೆ ಆಸ್ತಿ ತಿಪ್ಪಿದೆ ಆಗಿತ್ತಂತ. ಅದೇ ತಿಪ್ಪಿಗೆ ಸರ್ವೆ ಮಾಡ್ಕೊತ ಕೊಡ್ರೆ ಕುಂತಲ್ಲೇ ಮ್ಯಾಪ್ ಮಾಡ್ದ ಅವ್ರು ಇದು ಮಾಡ್ ಕಳ್ಸಾಕ್ದ್ರಿ. ನಮ್ ರಾಜರಿಗಿನ ಆಸ್ತಿಗಿಂತ ಹೆಚ್ಚಿಗೆ ಅಂದ್ರೆ ತಿಪ್ಪಿದೆ ಆಯ್ತಂತ. ಇದು ಅದೇ ಎರಡು ಪೇಜ್ ಅದ ಎಲ್ಲ ಅವ್ರು ನಿಮಗೆ ಆಲ್ರೆಡಿ ಬರ್ದಾರ. ಇದು ನಮ್ದೇ ಇದು ಕೊಟ್ಟು ಆಹಾ ಅಲ್ಲ, ನಿಮಗೊಂದು ಕೂಡ ತಂದಿರಲ್ಲ
ಅದನ್ನ ಹೇಳಿದ್ನಲ್ಲ, ಈಗ ಬಂದಿಲ್ಲ ಅಂತ ಹೇಳ್ತೀನಿ. ಆ ಬೇಸ್ ಮೇಲೆ ಬರ್ತಾರೆ ಅವರು,
ಇದ್ರ ಮೇಲೆ ಬರ್ದ ಮತ್ತೆ ಇದನ್ನ ಅದಕ್ಕೆ ಅಪ್ಲೋಡ್ ಮಾಡಿದೇವೆ ಅಂತ ಹೇಳ್ತಾ ಇದ್ದಾರೆ ಸರ್. ಈ ಕಾಪಿನ ಅಪ್ಲೋಡ್ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಎನ್ಕ್ವೈರಿ ಮಾಡಿದ್ರೆ ಬರ್ತಾರೆ.
ಮೇಡಮ್ ನೋಡಕ್ ಹೋಗಲ್ಲ, ಅದಕ್ಕೆ ನೋಡೋದಿಲ್ಲ.
ಹಾಂ, ನಂಬರ್ ಅದ ಮಾಡ್ತ ನಂಬರ್ ಅದ ಮಾತಾಡ್ತೀರ ನಾವು.
ಲೈವ್ ಚಾನಲ್ ಇರಲ್ಲ, ಇರಲಿ.
ಇದು ಮುಗ್
ಬಂದ್ರೆ ಇರ್ಬೋದು, ಬಂದಿಲ್ಲ ಒಂದು ಸಿಗ್ತದೆ.
ಅಲ್ಲೇ ಕುಂತ ಕುಡ್ಕೊಂಡು ಹೋಗಿ ಚೆಕ್ ಮಾಡಿ ಬಾ ಅಂತಂದ್ರೆ. ನಿಮ್ಮ ಹೆಸರು?
ಸರ್ ಹನುಮಂತ್ ಮಟ್ಟೆ, ಹನುಮಂತ್ ಮಟ್ಟೆ.
ಹ್ಮ್.
ಪರ್ಸನ್ ಲಿಸ್ಟ್ ನಾನು ಸ್ವಲ್ಪ ಜರ ಗೋಲ್ಮಾಲ್ ಆಗ್ಯದ ಸರ್. ಅವನು ದಾಖಲಾತಿಗಳು ನಂಬಲ್ಲ ಅವರೇ ತಕೊಂಡಿಲ್ಲ, ನಿಮ್ಮ ಇಲಾಖೆದಲ್ಲೇ ಗೋಲ್ಮಾಲ್ ಆಗಿಲ್ಲ. ಒಂದ ಹಂಗ ಸರ್ವೆ ಮಾಡಿದ ಲಿಸ್ಟ್ನಾಗ ಇದ್ದಂತ ಇದನ್ನೇನಂತಂದ್ರೆ ಈಚೆಗೆ ಬಂದಿದ ಮೇಲೆ ಮತ್ತೆ ಹೆಚ್ಚ ಕಮ್ಮಿ ಆಗಿದೆ. ಅವ್ರಿಗೆ ಸರ್ವೆ ಮಾಡಿದವ್ರು ಏನು ನಿಮಗೆ ಪಟ್ಟಿ ಕಳಿಸ್ತಾರ, ಅದ್ರ ಪ್ರಕಾರ ಇರ್ಬೇಕಲ್ಲ ಸರ್. ಈಗ ತೆಗೆದ ಲಿಸ್ಟ್ ಅಲ್ಲಿ ಏನಂದ್ರೆ ಆ ರೀತಿ ಇಲ್ಲ, ಅದ್ರಾಗೆ ಒಂದದ, ನಿಮ್ಮಲ್ಲೇ ಒಂದಾಗ್ಯದ.
ಹಾಂ ಸರ್, ಅದೇ ಬಂದಿಲ್ಲ ಸರ್. ಅವತ್ತಿನ ಸೈನ್ ಆಗಿದ್ದು ಮೂರೇ ಬಂದವು ಸರ್ ನಮಗೆ. ಹ್ಞೂ, ಅವತ್ತು ಸೈನ್ ಆಗಿದ್ದು ಹದಿನಾಲ್ಕು ತಾರೀಕು.
ಹದಿನಾಲ್ಕಕ್ಕೆ ನಿಮ್ಮಲ್ಲಿ ಬರ್ಲಕ್ಕಿಲ್ಲ.
ಅದು ಇಲ್ಲ ಸರ್, ಹದಿನಾಲ್ಕು ತಾರೀಕು ಸೈನ್ ಆಗಿದೆ, ಇಪ್ಪತ್ತು ತಾರೀಕು ಬಂದವು. ಮೋಸ್ಟ್ಲಿ ಇವತ್ತು ನಾಳೆಗೆ ಬಂದ್ರೆ ಬರ್ಬೋದು. ಅವು ಮೂರು ಬಂದವು, ಮೂರು
ಓಕೆ ಸರ್, ಸೋಮವಾರ ದಿನ
ಇಲ್ಲ ಸರ್, ಒಂದು ಸೋಮವಾರ ಬರ್ಬೋದು.
ಅದು ತೊಗೊಂಡು ಬರ್ರಿ, ಜೆರಾಕ್ಸ್ ಕೊಡ್ತೀನಿ ಮತ್ತೆ.
ತಗೊಂಡ್ಬರ್ತೀನಿ.
ಹ್ಞೂ, ಇದು ಇದು ಮುಗ್ಸಕರ ಪೈಲೆ ಇದು ಮುಗ್ಸ.
ಬಂಧುಗಳೇ, ನಾವು ಈಗ ಕೊಟ್ಟಂತ ಏನು ಮನವಿ ಪತ್ರ ಹೋಗಿ ಚೆಕ್ ಮಾಡಿಸಿದಾಗ ಇನ್ನ ಇವ್ರ ಬಳಿ ಬಂದಿಲ್ಲ ಅಂತಂದು ಹೇಳ್ತಾ ಇದ್ದಾರೆ. ಆದರೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸಿಗ್ನೇಚರ್ ಆಗಿರ್ತಕ್ಕಂಥದ್ದು ಹದಿನಾಲ್ಕನೇ ತಾರೀಕಾಗಿದೆ.
ಹಾಂ, ಗೌರಿ ಸರ್.
ಸ್ಕ್ಯಾನ್ ಮಾಡಿ ಇಟ್ಕೊಂಡ್ರೆ ಸ್ಕ್ಯಾನ್ ಮಾಡ್ಕೊಂಡ್ರೆ ಸರಿ ಆಯ್ತು. ಅವ್ರಿನ್ನ ಯಾಕೋ ನಮ್ಮಲ್ಲಿ ದಿನ ಬಂದು ಮುಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ಮಲ್ಲಿ ಏನಂತಂದ್ರೆ ಹದಿನಾಲ್ಕನೇ ತಾರೀಕು ಏನಂತಾರೆ ಸಿಗ್ನೇಚರ್ ಆಗಿದ್ದದ. ನೋಡೋಣ, ಇವತ್ತು ನಾಳೆಗೆ ಅಥವಾ ಬರ್ತದೆ ಹಿಂಗೆ ನೋಡಿ. ಮತ್ತೊಂದು ದಿನ ಅಂತಂದ್ರೆ ಸೋಮವಾರ ದಿನ ಮೇಡಮ್ ಅವ್ರು ಬರ್ತಾ ಇದ್ದಾರಂತ, ಅವಾಗ ಏನಂತಾರೆ ಬಂದು ಏನಂತಾರೆ ನೋಡ್ತೀವಿ. ಬಂದ ತಕ್ಷಣ ನಾವು ಕ್ರಮ ತಗೋತೇವೆ ಸರ್ ಅಂತಂದು ಇವ್ರು ನಮ್ಮ ಏನು ಮ್ಯಾನೇಜರ್ ಅವ್ರು ಹೇಳಿದಾರೆ. ಹಾಗಾಗಿ ಏನಂತಂದ್ರೆ ನಾವು ಅವ್ರಿಗೆ ನಂಬ್ಕೊಂಡೇನಂತಂದ್ರೆ ಇವ್ರು ಮತ್ತೊಂದು ಸರ್ತಿ ಸರ್ವೆ ಮಾಡಿಸ್ತಾರೇನೋ ಎಂಬಂತ ಒಂದು ನಂಬಿಕೆ ಇಟ್ಕೊಂಡೇನಂತಂದ್ರೆ ನಾವು ಇವತ್ತಿನ ಈ ಲೈವ್ ಮುಗಿಸ್ತಾ ಇದ್ದೀವಿ. ಒಂದ್ ವೇಳೆ ಇವ್ರೇನಂತಾರ ಮತ್ತೊಂದು ಸರ್ತಿ ಜಂಟಿ ಸರ್ವೆ ಮಾಡಿ ವರದಿ ಸಲ್ಲಿಸಲಿಲ್ಲ ಅಂತಂದರೆ ನಾವೇನಂದ್ರೆ ಇದೇ ಕಚೇರಿ ಮುಂದೆ ಏನಂತಂದ್ರೆ ನಾವು ಟೆಂಟ್ ಹಾಕಿ ಅನಿರ್ದಿಷ್ಟ ಅವಧಿ ಧರಣಿ ಸತ್ಯಾಗ್ರಹ ಮಾಡ್ತೇವೆ ಅಂತಂದು ಹೇಳೇನಂತಂದ್ರೆ ನಾವು ಈ ಲೈವ್ ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ K R S.